ಬಟನ್ ಆ್ಯಂಡ್ ಬಟನ್ ಹೋಲ್ಗೆ ನಾರ್ಮಲಿ ಬೇರೆ ಮೆಷಿನ್ ಇರುತ್ತೆ, ಬಟ್ ನಮ್ಮ ಮೆಷಿನಲ್ಲೇ ಈ ಥರ ಬಟನ್ ಹೋಲ್ನ ಯಾವ ಥರ ಈಸಿಯಾಗಿ ಸ್ಟಿಚ್ ಮಾಡೋದು ಅಂತ ಇವತ್ತು ನಾನು ವೀಡಿಯೋಲಿ ಹೇಳ್ತೀನಿ. ಇದೇ ಥರ ರೆಗ್ಯುಲರ್ ಆಗಿ ನಿಮಗೂ ಸೂಯಿಂಗ್ ಟಿಪ್ಸ್ ಬೇಕು ಅಂದರೆ ನಮ್ಮ ಚಾನಲ್ನ ಫಾಲೋ ಮಾಡಿ. So first two and half ಇಂಚ್ಗೆ ಒಂದು ಸ್ಟ್ರಿಪ್ ತಗೊಳ್ಳಿ. Two and half inch strip ತಗೊಂಡು ಮಧ್ಯದಲ್ಲಿ ಒಂದೂವರೆ ಇಂಚ್ಗೆ ಕ್ಯಾನ್ವಾಸ್ ಫ್ಯೂಸಿಂಗ್ ಕಟ್ ಮಾಡಿಕೊಂಡು ಸ್ಟಿಕ್ ಮಾಡಬೇಕು. ಸೊ ಮಧ್ಯದಲ್ಲಿ ಬಟನ್ಸ್ಗೆ ಮಾತ್ರ ಗ್ಯಾಪ್ ಬಿಟ್ಬಿಟ್ಟು ನಾವು ಲೈನ್ ಹಾಕ್ಕೊಂಡು ಅದ್ರ ಮೇಲೆ ಸ್ಟಿಚ್ ಮಾಡಬೇಕು. ಸೊ ಸ್ಟಿಚ್ ಮಾಡುವಾಗ ಜಂಪ್ ಮಾಡಬೇಕು. ಆ ಬಟನ್ಗೆ ನಾವು ಬಿಟ್ಟಿರೋ ಜಾಗಕ್ಕೆ ಬಿಟ್ಬಿಟ್ಟು ಬಿಟ್ಬಿಟ್ಟು ನಾವು ಸ್ಟಿಚ್ ಮಾಡಬೇಕು. ಸೊ ಈ ಥರ ಸ್ಟಿಚ್ ಮಾಡ್ಕೊಳ್ಬೇಕು. ಸೊ ಲಾಕ್ ಸ್ಟಿಚ್ ಹಾಕಬೇಕು. ಒಂದೊಂದು ಸ್ಟಿಚ್ಚು ಸ್ಟಾರ್ಟ್ ಮಾಡಿ ಎಂಡ್ ಆಗುವಾಗ ಮಾಡಿಕೊಂಡು ಟ್ರಿಮ್ ಮಾಡ್ಕೊಂಡ್ಬಿಡಿ. ಮಧ್ಯದಲ್ಲಿ ಟ್ರಿಮ್ ಮಾಡಿಕೊಂಡು ಆ ಒಂದೂವರೆ ಇಂಚ್ಗೆ ಫ್ಯೂಸಿಂಗ್ ಇದೆ ನೋಡಿ, ಅದನ್ನು ಒಳಗಡೆ ಫೋಲ್ಡ್ ಮಾಡಬೇಕು. ಆಪೋಸಿಟ್ ಸೈಡು ಅಷ್ಟೇ ಒಳಗಡೆ ಫೋಲ್ಡ್ ಮಾಡಬೇಕು. ಒನ್ ಆ್ಯಂಡ್ ಹಾಫ್ ಇಂಚ್ಗೆ ಫೋಲ್ಡ್ ಮಾಡಿಕೊಂಡು ಅಯನ್ ಮಾಡಬೇಕು. ಸೊ ಅಯನ್ ಮಾಡಿದ್ಮೇಲೆ ಈ ಥರ ಇರುತ್ತೆ. ಮಧ್ಯದಲ್ಲಿ ಅದನ್ನು ಫೋಲ್ಡ್ ಮಾಡಿ ಈ ಥರ ಇನ್ನೊಂದು ಅಯನ್ ಮಾಡ್ಕೊಳ್ಬೇಕು. ಸೊ ಈ ಥರ ಪ್ರೆಸ್ ಮಾಡಿದ್ಮೇಲೆ ಫ್ಯೂಸಿಂಗ್ ಇಲ್ದಿರೋ ಕಡೆ ಬಂದ್ಬಿಟ್ಟು ಬಟ್ಟೆಗೆ ಒಳಗಡೆಗೆ ಸ್ಟಿಚ್ ಮಾಡಬೇಕು. ಈ ಥರ ಇಟ್ಬಿಟ್ಟು ಎಡ್ಜಲ್ಲಿ ಸ್ಟಿಚ್ ಮಾಡಬೇಕು. ಈ ಕಡೆ ಸ್ಟಿಚ್ ಮಾಡಿದ್ಮೇಲೆ ಆಪೋಸಿಟ್ ಸೈಡು ಅಷ್ಟೇ ಎಡ್ಜಲ್ಲಿ ಈ ಥರ ಸ್ಟಿಚ್ ಮಾಡಬೇಕು. ಸೊ ಬಟನ್ ಹೋಲ್ ರೆಡಿಯಾಗಿದೆ. ಸೊ ಬಟನ್ ಹಾಕೋದಕ್ಕೆ ಈ ಥರ ಬಟನ್ ಹೋಲ್ ರೆಡಿ ಆಗುತ್ತೆ. ಸೊ ಇದು ಒಂದು ಸೈಡು. ಆಪೋಸಿಟ್ ಬಟನ್ ಸ್ಟಿಚ್ ಮಾಡೋದಕ್ಕೇನು ಪಟ್ಟಿ ರೆಡಿ ಮಾಡಿಕೊಂಡು ಬಟನ್ಸ್ನ ಸ್ಟಿಚ್ ಮಾಡ್ಕೊಳ್ಬೇಕು. ಸ್ಟಿಚ್ ಮಾಡಿದ್ಮೇಲೆ ಎರಡು ಈ ಥರ ನಾವು ಯೂಸ್ ಮಾಡ್ಬೋದು, button hole and buttons. So ಈ ಥರ ಫಿನಿಶ್ ಆಗಿರುತ್ತೆ.